ನಮಸ್ಕಾರ, ನಾನು ಮಾಧುಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಸಬಾ ರೈತ ಸಂಪರ್ಕ ಕೇಂದ್ರದ ಸ್ವಂತ ಕಟ್ಟಡವನ್ನು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕೃಷಿಕರ ಗೌರವಾಧ್ಯಕ್ಷ ಕೆ ಚಂದ್ರರೆಡ್ಡಿ, ತಾಲೂಕಾ ಕೃಷಿಕ ಅಧ್ಯಕ್ಷ ರಾಜರೆಡ್ಡಿ, ತಾಲೂಕಾ ಕೃಷಿ ಅಧಿಕಾರಿ ಪ್ರತಿಭಾ, ತೋಟಗಾರಿಕೆ ಅಧಿಕಾರಿ ಶಿವಕುಮಾರಿ ಎಡಿ ನಾರಾಯಣ ರೆಡ್ಡಿ, ರೈತ ಬಾಂಧವರು, ಹಿರಿಯ ರೈತ ಮುಖಂಡರು ಹಾಜರಿದ್ದರು. ವರದಿ ಸಾಕಪ್ಪ, ಬಂಗಾರಪೇಟೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ರೈತರಿಗೆ ಇವತ್ತು ಮಹತ್ವವಾದ ಬೆಲೆಯನ್ನ ಭಾರತ ದೇಶದಲ್ಲಿ ನಾವೆಲ್ಲ ಕೂಡ ಕೊಟ್ಟಿದ್ದೇವೆ. ಯಾಕಪ್ಪ ಅಂದ್ರೆ, ನಾವು ಎಷ್ಟೇ ಮುಂದುವರೆದಿದ್ರು ಕೂಡ ರೈತ ಬೆಳೆ ಮಾಡಿಲ್ಲ ಅಂದ್ರೆ ನಾವು ಕಂಪ್ಯೂಟರ್ನಲ್ಲಿ ಮೌಸನ್ನ ಅಲ್ವಾ, ಮೌಸ್ ತಿನ್ನಕ್ಕಾಗತ್ತಾ? ಕಂಪ್ಯೂಟರ್ ಉಟ್ಕೊಂಡು ತಿನ್ನಕ್ಕಾಗತ್ತಾ? ಎಲೆಕ್ಟ್ರಾನಿಕ್ ಕೊಟ್ಟು ತಿನ್ನಕ್ಕಾಗತ್ತಾ? ಅವನ್ನ ಆವಿಷ್ಕಾರ ಮಾಡ್ತಕ್ಕಂಥ ಬಳಸ್ಕೋಬೇಕು. ಆದರೆ ರೈತ ವ್ಯವಸಾಯ ಮಾಡಿ, ಜಮೀನನ್ನು ಉಳುಮೆ ಮಾಡಿ ದುಡಿದ್ರೆ ಮಾತ್ರ ಇಡೀ ಭಾರತ ದೇಶದಲ್ಲಿ ಅನ್ನವನ್ನು ಉಣ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಬಹುಶಃ ರೈತರಿಗೆ ನಾವು ಬಹಳಷ್ಟು ವಿಶೇಷ ಗೌರವ ಕೊಡ್ತಾ ಇದ್ದೇವೆ. ಇನ್ನು ತಾವು ನೋಡ್ಬೋದು, ಹಿಂದೆ ಹದಿಮೂರರಿಂದ ಹದಿನೆಂಟರವರೆಗೆ ಕೃಷ್ಣ ಬೈರೇಗೌಡರು ಕೃಷಿ ಮಂತ್ರಿಗಳಾಗಿದ್ದಾಗ, ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿದ್ವಿ ನಾವು. ಇವತ್ತು ಕೃಷಿ ಹೊಂಡ ಕೊಡ್ತಕ್ಕಂಥ ಯೋಜನೆ ಮಾಡಿದ್ವಿ, ಡ್ರಿಪ್ ಇರಿಗೇಷನ್ ಮಾಡಿದ್ವಿ. ರೈತರಿಗೆ ಆ ಬರ್ತಕ್ಕಂಥ ಸಣ್ಣ ನೀರಲ್ಲಿ ನಮ್ಮಲ್ಲಿ ಸಾವಿರದ ಐನೂರು ಅಡಿಗೆ ಹೋಗಿ ಬೋರ್ ಹಾಕಿದ್ರು ಕೂಡ ಐದು ಬೋರ್ ಫೇಲ್ಯೂರ್ ಆಗಿ ಆರರಲ್ಲಿ ಒಂದು ಇಂಚ್ ಎರಡು ಇಂಚ್ ನೀರು ಸಿಗ್ತಾ ಇತ್ತು. ಅಂಥ ದಿನಮಾನಗಳಲ್ಲಿ ಆ ನೀರನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಕೃಷಿ ಹೊಂಡ ಮಾಡೋದ್ರ ಮುಖಾಂತರ ಆ ಪ್ಯಾಕೇಜನ್ನು ಕೊಟ್ಟು, ಮೋಟ್ರನ್ನು ಕೊಟ್ಟು, ಡ್ರಿಪ್ ಕೊಟ್ಟು, ಅದರಿಂದ ಎಷ್ಟೋ ಜನ ರೈತರು ಇವತ್ತು ಸೀಮೆ ಹಸುಗೆ ಹುಲ್ಲು ಬೆಳೆದು, ಪಾಡ್ರ ಬೆಳೆದು ಆ ಜೀವನವನ್ನು ಮಾಡ್ತಾ ಇದ್ರು, ಹೌದಲ್ವಾ? ಅಂತ ಅನೇಕ ಆವಿಷ್ಕಾರದಂಥವರು ಕರ್ನಾಟಕ ರಾಜ್ಯ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಅಂದಿನ ಕೃಷಿ ಮಂತ್ರಿಗಳು, ನಮ್ಮ ಇಂದಿನ ಕೃಷಿ ಮಂತ್ರಿಗಳು ಕೂಡ, ಇವತ್ತು ವಿಶೇಷವಾಗಿ ಚಲುವರಾಯ ಸ್ವಾಮಿ ಅವರು ಕೂಡ ರೈತರ ಕುಟುಂಬದಿಂದ ಬಂದಂಥವರು. ಅವರು ಕೂಡ ಅಪಾರ ಅನುಭವ ಹೊಂದಿರತಕ್ಕಂಥವರು.
ಸಂಸದರಾಗಿ ಕೆಲಸ ಮಾಡ್ತಕ್ಕಂಥವರು, ಅದೇ ರೈತ ಕುಟುಂಬದ ಹುಟ್ಟಿ ಮಂಡ್ಯ ಜಿಲ್ಲೆಯನ್ನ ಪ್ರತಿನಿಧಿಸ್ತಕ್ಕಂಥ ಚಲುವರಾಯ ಸ್ವಾಮಿ ಕೂಡ ಅನೇಕ ಆವಿಷ್ಕಾರಗಳನ್ನು ಇವತ್ತು ಯೋಜನೆ ತಂದಿದ್ದೇವೆ ನಾವು. ಇವತ್ತು ನೋಡಿ, ಹಿಂದೆ ಬೇರೆ ದೇಶಗಳ ಹೋಲಿಕೆ ಮಾಡಿ ನೋಡಿದಾಗ ಹಿಂದಿನ ಸರ್ಕಾರಗಳಲ್ಲಿ ಕೃಷಿ ಗೊಬ್ಬರ ತಗೊಳ್ಳೋದಕ್ಕೆ ಕ್ಯೂ ನಿಲ್ಬೇಕಾಗಿತ್ತು, ಬಿತ್ತನೆ ಬೀಜಕ್ಕೆ ಕ್ಯೂ ನಿಲ್ಬೇಕಾಗಿತ್ತು. ಇದೇ ಹಿಂದಿನ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ಕಾಲದಲ್ಲಿ ಹಾವೇರಿಯಲ್ಲಿ ರೈತ ಗೊಬ್ಬರ ಕೇಳಿಕೊಡಿದಾಗ ಅವ್ರ ಮೇಲೆ ಗೋಲಿ ಬಾರು ಮಾಡಿದ ಪ್ರಕರಣ ಕೂಡ ನಮ್ಮ ಕಣ್ಣು ಮುಂದೆ ಇದ್ದಾವೆ. ಆದರೆ ಸಿದ್ದರಾಮಣ್ಣವರ, ಚಲುವರಾಯ ಸ್ವಾಮಿಯವರ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲೂ ಕೂಡ ಆ ಥರ ಘಟನೆಗಳಾಗಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಹೇ ನನ್ನ ಅಧಿಕಾರಿಗಳು ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಪರಿಣಾಮ ಯಾವ ತಾಲೂಕಲ್ಲೂ ಕೂಡ ಇವತ್ತು ಗೊಬ್ಬರದ ಅಭಾವ ಆಗಿಲ್ಲ, ಬಿತ್ತನೆ ಬೀಜ ಅಭಾವ ಆಗಿಲ್ಲ, ಎಲ್ಲೂ ಕೂಡ ರೈತರು ಬಿತ್ತನೆ ಬೀಜ ಸಿಗ್ಲಿಲ್ಲ, ಗೊಬ್ಬರ ಸಿಗ್ಲಿಲ್ಲ ಅಂತೇಳಿ ಧರಣಿ ಮಾಡಿದಂಥ ಒಂದು ಉದಾಹರಣೆ ಕೂಡ ಇಲ್ಲ. ಅದೇ ರೀತಿಯಾಗಿ ತಾಲೂಕಲ್ಲೂ ಕೂಡ ಅಧಿಕಾರಿಗಳು ಬಹಳ ಕಡಿಮೆ ಇದ್ದರೂ ಕೂಡ ಸಹೋದರಿ ಪ್ರತಿಭಾರವರು ಕೂಡ ಬಹಳ ಅಚ್ಚುಕಟ್ಟಾಗಿ ಇಲಾಖೆಯಲ್ಲಿ ಮುತುವರ್ಜಿ ವಹಿಸಿ ಕಾಲ ಕಾಲಕ್ಕೆ ರೈತರ ಬೇಕಾಗಿರ್ತಕ್ಕಂಥ ಯಾವ್ಯಾವ ಸೌಲಭ್ಯಗಳು ಬೇಕು ನಮ್ಮೊಟ್ಟಿಗೆ ಅಧಿಕಾರಿಗಳು ಚರ್ಚೆ ಮಾಡಿ ಎಲ್ಲವನ್ನು ಕೂಡ ರೈತರಿಗೆ ಒದಗಿಸಿಕೊಟ್ಟು ಇವತ್ತು ನಮ್ಮ ತಾಲೂಕಲ್ಲಿ ಮಾದರಿಯನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳಿಗೆ ತಾಲೂಕಿನ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಷ್ಟೇ ಅಲ್ಲ, ಇವತ್ತು ನಮ್ಮಲ್ಲಿ ಉತ್ತಮವಾಗಿ ಬೆಳೆ ಬೆಳಿಬೇಕಾದ್ರೆ ಕಳೆದ ಬಾರಿ ಒಂದು ದೊಡ್ಡ ಗೂಬೆಯನ್ನ ವಿರೋಧ ಪಕ್ಷಗಳ ನಾಯಕ ನಮ್ಮ ಕೂರಿಸಿದ್ರು. ಏನಪ್ಪಾ ಅಂದ್ರೆ ಕೆ ಸಿ ನೀರು ಬಿಟ್ಟರು. ಕೆ ಸಿ ನೀರು ಬಂದ ಮೇಲೆ ಟೊಮಾಟೊ ಬೆಳೆ ಕೊಳ್ತೋಗ್ತಾ ಇದೆ, ಆಲೂಗಡ್ಡೆ ಕೊಳ್ತೋಗ್ತಾ ಇದೆ, ಕೋಸು ಹೋಗ್ಬಿಡ್ತಾ ಇದೆ. ದೊಡ್ಡ ಗೂಬೆಯನ್ನು ಕೂರಿಸಿ ನಾವು ಇದನ್ನ ಅವರೇನು ಅಪಪ್ರಚಾರ ಮಾಡಿದ್ರು, ಈ ಅಪಪ್ರಚಾರ ಚಾಲೆಂಜ್ ಸ್ವೀಕಾರ ಮಾಡಿದ್ವಿ. ಲ್ಯಾಬ್ ಕಳಿಸ್ಕೊಟ್ರು. ಲ್ಯಾಬ್ ಕಳಿಸ್ಕೊಟ್ಟಾದ್ಮೇಲೆ ರಿಪೋರ್ಟ್ ಬಂತು, ಕೆ ಸಿ ವ್ಯಾಲಿ ನೀರಿಂದ ಬೆಳೆ ತೊಂದರೆ ಆಗ್ತಾ ಇಲ್ಲ. ನಮ್ಮ ರೈತರು ಬೆಳೆದಿದ್ದ ಬೆಳೆಯನ್ನು ಅದೇ ಜಮೀನಲ್ಲಿ ಬೆಳೀತಾರೆ. ಈ ಬಾರಿ ಸಾಮಾನ್ಯವಾಗಿ ಟೊಮೊಟೊ ಹುಳಿ ಹೊದಿರ್ತಕ್ಕಂಥ ಬೆಳೆ. ಆ ಟೊಮಾಟೋವನ್ನು ಬೆಳೆದ್ರೆ ಮತ್ತೆ ಬೆಲೆ ಬಂದ್ರೆ ಅಲ್ಲೇ ಟೊಮಾಟೊ ಹಾಕ್ತಾರೆ.
ಆ ಜಮೀನಿನ ಮೇಡಮ್ ಅವ್ರು ಹೇಳಿದಾಗೆ ನೀವು ಲ್ಯಾಬಲ್ಲಿ ಟೆಸ್ಟ್ ಮಾಡೋದಿಲ್ಲ ಯಾರು ಕೂಡ. ನಾವಿಷ್ಟೆಲ್ಲ ಕೂಡ ಹೋಬಳಿ ಮಟ್ಟದಲ್ಲಿ ಇಟ್ಟಿದ್ದೀವಿ, ತಾಲೂಕಲ್ಲಿ ಇಟ್ಟಿದ್ದೀವಿ. ನಾವು ಸದಾಕಾಲ ಕೂಡ ನಮ್ಮ ಅಧಿಕಾರಿಗಳು ನಿಮ್ಮ ಕೈಗೆ ಸಿಗ್ತಾರೆ. ಈಗಿದ್ರು ಕೂಡ ರೈತರು ನಮ್ಮ ಅಧಿಕಾರಿಗಳ ಮಾಹಿತಿಯನ್ನು ತಗೊಳ್ಳೋದಿಲ್ಲ. ನೀವು ನೀವು ಈ ಉದಾಹರಣೆ ಏನಪ್ಪ ಅಂದ್ರೆ, ಹಿಂದೆ ಬಿಲ್ಡಿಂಗ್ ಕಟ್ಟಬೇಕಾದಾಗ ಮೇಸ್ತ್ರಿಗೆ ಹೇಳ್ಬಿಡು, ಮೇಸ್ತ್ರಿ ಕಮ್ಮಿ ಅಂತ ಸುಡಿ ಅಂತ. ಆ ಮೇಸ್ತ್ರಿ ಏನ್ ಮಾಡ್ತಾ ಇದ್ದ, ಒಂದು ಟೆನ್ ಎಮ್ ಎಮ್ ಎರಡು ಟನ್ನು, ಆಮೇಲೆ twelve M M one ton ಬರ್ಕೊಬಿಟ್ರೆ ಅದನ್ನೇ ಹಾಕಿ ನೀವು ಬಿಲ್ಡಿಂಗ್ ಕಟ್ಬಿಡ್ತಾ ಇರ್ತೀರಿ. ಹೌದಾ ಅಲ್ವಾ? ಇವತ್ತು ಕಾಲ ಬದಲಾವಣೆ ಆಗಿದೆ. ನಾವು ಕೂಡ ಇವತ್ತು ಹಿಂದಿನ ಡಿಸೈನ್ ಕೇಳ್ತೀವಿ. ಪ್ರತಿ ಮನೆಯಲ್ಲಿ ನೋಡಿ, ಗೃಹ ಪ್ರವೇಶಕ್ಕೆ ಹೋದಾಗ ಪ್ರತಿಯೊಬ್ಬ ಮನೆ ಕೂಡ ನೀವೆಲ್ಲ ಒಳ್ಳೆ ಚೆನ್ನಾಗಿ ಮನೆಗೆ ಕಟ್ತಾ ಇದ್ದೀವಿ, ಡಿಸೈನ್ ಮನೆಗೆ ಕಟ್ತಾ ಇದ್ದೀವಿ. ಮನೆ ಕಟ್ಟಬೇಕಾದ್ರೆ ಇಂಜಿನಿಯರ್ ಹತ್ರ ಹೋಗ್ತೀರಿ, ಬೆಳೆ ಬೆಳಿಬೇಕಾದ್ರೆ ಆ S S L C P U C ಓದಿ ಹುಡುಗ ಹತ್ರ ಹೋಗೋ ಹತ್ರ ಅವ್ರ ಸಲಹೆ ತಗೊಂಡು ನೀವು ಆ ಔಷಧಿ ಹೊಡಿತೀರಿ. ಇದು ಸರಿನಾ? ಪರಿಚಯ ಇರ್ಬೋದು, ಯಾವುದೋ ಒಬ್ಬ ಆಟಗಾರರ ಪರಿಚಯ ಮಾತ್ರಕ್ಕೆ ಅವರೇನು ವಿಜ್ಞಾನಿಗಳಲ್ಲ. ಅವರ ವಿದ್ಯೆಯಲ್ಲಿ ಕಲ್ತ್ಕೊಂಡು ಬಂದು ಪ್ರವೇಶಿಸಾಗಿ ಆ ಸಲಹೆ ಕೊಡ್ತಕ್ಕಂಥ ಶಕ್ತಿ ಖಂಡಿತ ಹೊಂದಿಲ್ಲ. ಏನಾಗಿದೆ, ಈ ಒಂದು ಔಷಧಿ ಕಂಪನಿಗಳು ದೊಡ್ಡ ದಂಧೆ ಆಗಿದೆ. ಈ ಔಷಧಿಗಳ ಮಾರಾಟ ಬರದಲ್ಲಿ ಆ ಅಂಗಡಿಗಳು ಅಭಿಷ ಹೊಡ್ತಾರೆ, ನಮ್ಮ ಔಷಧಿಯನ್ನ ನೀವು ಹೇಳಿ ಪ್ರಚಾರ ಮಾಡಿ. ಉದ್ದೇಶ ಆ ಔಷಧಿ ಸೇಲಾದ್ರೆ ಅವನಿಗೆ ಹೆಚ್ಚು ಕಮಿಷನ್ ಬರ್ತದೆ ಅಂಗಡಿಯವನಿಗೆ. ರೈತ ಕೆಲವೊಮ್ಮೆ ನಾವು ಅನೇಕ ಔಷಧಿ ಹೊಡೆದ್ರು ಕೂಡ ಬೆಳೆ ರೋಗ ಕಂಟ್ರೋಲ್ ಬರೋದಿಲ್ಲ. ಏನ್ ಮಾಡ್ತೀವಿ, ಏನಪ್ಪ ಮೂರು ಹೋದ್ವಿ ಹುಳು ಸಾಯಲಿಲ್ಲ ಅಂತೀವಿ. ಅದ್ರ ಪರಿಣಾಮ ಏನು? ಟೆಕ್ನಿಕಲ್ ಆಗಿ ನೀವು ಟೆಸ್ಟ್ ಮಾಡಿ ಔಷಧಿ ಹೊಡಿತಾ ಇಲ್ಲ, ಗೊಬ್ಬರ ಕೊಡ್ತಾ ಇಲ್ಲ, ನೀವು ಜಮೀನಿನ ಫಲವತ್ತತೆಯನ್ನ ಪರೀಕ್ಷೆ ಮಾಡಿಸ್ತಾ ಇಲ್ಲ ಯಾರು ಕೂಡ. ನಾವು ಮಣ್ಣು ಪರೀಕ್ಷೆ ಮಾಡಿ ಬೆಳೆ ಮಾಡ್ಬೇಕು ಅಂತ ಯಾರೂ ಹೋಗ್ತಾ ಇಲ್ಲ. ನಮಗೆ ಆಲೋಚನೆ ಇದೆ ಇವತ್ತು. ರೈತನಿಗೆ ಇಷ್ಟು ಕಷ್ಟಪಟ್ಟು ಬೆಳೆ ಬೆಳೆದ್ರೂ ಕೂಡ ಅವನಿಗೆ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಲಾಸ್ ಆಗ್ತಾ ಇದೆ. ಇವತ್ತು ಪ್ರಪಂಚದಲ್ಲಿ ಇವತ್ತು ಎಲ್ಲದಕ್ಕೂ ದರ ಫಿಕ್ಸ್ ಇದೆ. ಉದಾಹರಣೆಗೆ ಬಿಸ್ಲೆರಿ ಬಾಟಲ್ ತಗೊಳ್ಳೋಕೆ ಹೋದ್ರೆ ಅವನು ಹತ್ತು ರೂಪಾಯಿ ನಿಗದಿ ಮಾಡುವಂಥ ಶಕ್ತಿ ಅವನಿಗಿದೆ.
ಆದರೆ ನಾವೇ ಬೆಳೀತಕ್ಕಂಥ ಬೆಳೆಗೆ ಬೆಲೆ ನಿಗದಿ ಮಾಡೋ ಶಕ್ತಿ ರೈತರಿಗೆ ಇದೆಯಾ? ಖಂಡಿತ ಇಲ್ಲ. ನಾವು ತಗೊಂಡೋಗಿ ದಲ್ಲಾಳಿ ವ್ಯಾಪಾರಸ್ಥ ಹತ್ತು ರೂಪಾಯಿ ಕೇಳ ಕಾರಣ ಅಂದ್ರೆ ನಾವು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ನಾನು ಕೂಡ ಒಂದು ಆಲೋಚನೆ ಇಟ್ಕೊಂಡಿದ್ವಿ. ಸರ್ಕಾರದಲ್ಲೂ ಕೂಡ ಇವತ್ತೇನು ನಾವು ಈ ರಾಗಿ ಖರೀದಿ ಯಂತ್ರ ಮಾಡಿದ್ದೀವಿ, ಜೋಳ ಖರೀದಿ ಮಾಡ್ತೀವಿ, ಭತ್ತ ಖರೀದಿ ಮಾಡ್ತೀವಿ, ಅದೇ ರೀತಿ ಕೂಡ ಆ ಭಾಗದಲ್ಲಿ ಕಬ್ಬು ದರ ನಿಗದಿ ಮಾಡ್ತೀವಿ. ಇವೆಲ್ಲಕ್ಕೂ ನಿಗದಿ ಮಾಡಬೇಕಾದ್ರೆ ತರಕಾರಿ ನಿಗದಿ ಮಾಡಬೇಕಲ್ಲ. ಈ ನಿಟ್ಟಿನಲ್ಲಿ ನಾವು ಕೂಡ ಅನೇಕ ಚರ್ಚೆಗಳನ್ನು ಮಾಡಿದ್ದೇವೆ. ನಮಗೂ ಆಸೆ ಇದೆ, ರೈತರಿಗೆ ಒಂದು ತರಕಾರಿಗೆ ಕನಿಷ್ಠ ಪಕ್ಷ ಎಷ್ಟು ಬೆಲೆ ಸಿಗುತ್ತೆ ಅಂದ್ರೆ ಅವನ ಅವಗಳ ಸಂಬಂಧ ಸಂಬಂಧಪಟ್ಟಂತೆ ಆ ಕಾಲ ಕಾಲಕ್ಕೆ ಆ ಬೆಳೆಯನ್ನ ಬೆಳೀತಾನೆ. ಇಲ್ಲಿ ಏನಾಗಿದೆ, ನಮ್ಮ ರೈತರು ಅವ್ರ ಆಲೂಗಡ್ಡೆ ಉಳಿದ್ರು ಎಲ್ಲ ಆಲೂಗಡ್ಡೆ ಹಾಕಿರಿ, ಟಮಾಟ ಸಾವಿರದ ಐನೂರು ಹೋಯ್ತು, ಊಟ ಟಮಾಟ ಎಲ್ಲರೂ ಮತ್ತೆ ಬೀತದೆ ಬಂದು ರಸ್ತೆಯಲ್ಲಿ ಸುರಿದು ಸರ್ಕಾರಕ್ಕೆ ಧಿಕ್ಕಾರ, ಎಂ ಎಲ್ ಎಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ. ಯಾರ ತಪ್ಪಿನಿಂದ? ನೀವು ಅಧಿಕಾರಿಗಳ ಸಲಹೆಯನ್ನು ಪಡೆದು ಇವತ್ತೇನು ನಮ್ಮಲ್ಲಿ ತಾಲೂಕು ಅಧಿಕಾರಿಗಳಿದ್ದಾರೆ.
Shri Narayana Swamy S M S N K M ರವರಿಗೆ, ಕೆ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ರೈತ ಬಾಂಧವರೇ ಹಾಗೂ ಸಿಬ್ ಸಿಬ್ಬಂದಿ ವರ್ಗದವರೇ, ಈ ದಿನ ನಾವು ನಮ್ಮ ಕಸಬಾ ಹೋಬಳಿ, ಬಂಗಾರಪೇಟೆ ತಾಲೂಕಿನ ಕಸಬಾ ಹೋಬಳಿಯ ರೈತ ಸಂಪರ್ಕ ಕೇಂದ್ರವಾದ ಆ, ನೂತನ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಅದ್ರ ಜೊತೆಗೆ ಈ ಹಿಂದೆ ನಮ್ಮದು ಹಳೆ ಕಟ್ಟಡ ಕೃಷಿಕ ಸಮಾಜದ ಬಿಲ್ಡಿಂಗ್ ಆಗಿರುವಂಥ ಅಲ್ಲಿ ನಾವು ರೆಂಟ್ಗಿದ್ವಿ. ಎಲ್ಲ ರೈತರಿಗೆ ಹಾಗೆ ಮಾಧ್ಯಮಿಕರ ಗ- ಗಮನಕ್ಕೆ, ಸಾರ್ವಜನಿಕರ ಗಮನಕ್ಕೆ, ಈಗ ನಮ್ಮದು ಎ ಪಿ ಎಮ್ ಸಿ ಆವರಣದಲ್ಲಿ ನಮ್ಮದೇ ಆದ ಸ್ವಂತ ಕಟ್ಟಡ ಇವತ್ತು ಆ, ಉದ್ಘಾಟನೆ ಆ, ಆಗಿದ್ದಾಗಿದೆ. ಅದೇ ಥರ ಈ ಒಂದು ನೂತನ ಉದ್ಘಾಟನಾ ಕಾರ್ಯಕ್ರಮದ ಜೊತೆಗೆ ನಾವು ಕೃಷಿ ಇಲಾಖೆಯಿಂದ ದೊರೆಯುವಂಥ ಹಲವಾರು ಸಭ್ಯ ಸೌಲಭ್ಯಗಳು ಅಂದರೆ ಈಗಾಗಲೇ ತಾವು ನೋಡಿದ ಹಾಗೆ ಸೂಕ್ಷ್ಮ ನೀರಾವರಿ ಯೋಜನೆ, ಆ, ಕೃಷಿ ಯಾಂತ್ರೀಕರಣ ಯೋಜನೆ ಹಾಗೂ ಕೃಷಿ ಭಾಗ್ಯ ಯೋಜನೆ, ಈ ಯೋಜನೆ ಅಡಿಯಲ್ಲಿ ನಾವು ಹಲವಾರು ಪರಿಕರಗಳ ವಿತರಣಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಅದೇ ಥರ ಈ ದಿನ ನಾವು ಆ, ಜಿಲ್ಲಾ ಮಟ್ಟದ ಒಂದು ತಾಂತ್ರಿಕ ತರಬೇತಿಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅಂದರೆ ರೈತರಿಗೆ ವಿವಿಧ ಬೆಳೆಗಳಲ್ಲಿ ಆ, ಸಮಗ್ರ ಆ,